ರಾಜ್ಯದಲ್ಲಿ Congress ಅನ್ನ ಸೋಲಿಸಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು JDS ಜೊತೆ ಮೈತ್ರಿ ಮಾಡಿಕೊಂಡು ಸೀಟು ಹೊಂದಾಣಿಕೆ ಮಾಡಿಕೊಳ್ಳೋ ಮುಖಾಂತರ ಚುನಾವಣೆಯನ್ನ ಫೇಸ್ ಮಾಡ್ತಾ ಇರೋ BJP ನೇತೃತ್ವದ ಎನ್ಡಿಎ ಮೈತ್ರಿಕೂಟ ಈಗ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣದಿಂದ ತೀವ್ರ ಇಕ್ಕಟ್ಟಿಗೆ ಸಿಲುಕುವಂತಾಗಿದೆ. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ BJP ಅಂತರ ಕಾಯ್ದುಕೊಂಡಿದ್ರೂ ಕೂಡ ಹೋದ ಕಡೆ ಬಂದ ಕಡೆ ಇದೇ ಅಂಶವನ್ನ ಪ್ರಸ್ತಾಪ ಮಾಡಿ Congress BJP ನಾಯಕರನ್ನ ಪ್ರಶ್ನೆ ಮಾಡ್ತಾ ಇದೆ. ಈ ವಿಚಾರದಲ್ಲಿ ಮೌನ ಯಾಕೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಸೇರಿದ ಹಾಗೆ BJP ನಾಯಕರನ್ನ ಪ್ರಶ್ನೆ ಮಾಡ್ತಾ ಇದೆ. ಹುಬ್ಬಳ್ಳಿಯ ನೇಹಾ ಹತ್ಯೆ, ಉಡುಪಿಯ ಮಹಿಳಾ ಹಾಸ್ಟೆಲ್ ಶೌಚಾಲಯದಲ್ಲಿ ಕ್ಯಾಮೆರಾ ಇಟ್ಟ ಪ್ರಕರಣಗಳನ್ನ ಪ್ರಸ್ತಾಪ ಮಾಡಿರೋ Congress ನಾಯಕರು ಈ ಪ್ರಕರಣದಲ್ಲಿ BJP ನಾಯಕರು ತೋರಿಸಿದ್ದ ಆಸಕ್ತಿ, ಸಾಂತ್ವನವನ್ನ ಪ್ರಜ್ವಲ್ ರೇವಣ್ಣ ಅವರಿಂದ ಅನ್ಯಾಯಕ್ಕೊಳಗಾದ ಮಹಿಳೆಯರ ಬಗ್ಗೆ ಯಾಕೆ ತೋರಿಸ್ತಾ ಇಲ್ಲ ಅಂತ ಪ್ರಸ್ತಾಪ ಮಾಡ್ತಾ ಇದೆ. ಹಾಗೆ ಈ ಹಿಂದೆ BJP JDS ಮೈತ್ರಿ ಮಾಡಿಕೊಳ್ಳೋ ಸಂದರ್ಭದಲ್ಲೇ ಪ್ರಧಾನಿ ನರೇಂದ್ರ ಮೋದಿ, ಮಾಜಿ ಪ್ರಧಾನಿ HD Deve Gowda, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರೊಂದಿಗೆ ಪ್ರಜ್ವಲ್ ಇದ್ದಂತಹ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸೇರಿದ ಹಾಗೆ ಪತ್ರಿಕಾಗೋಷ್ಠಿಗಳಲ್ಲೂ ಕೂಡ ಪ್ರಕಟಿಸಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪರ ಪ್ರಧಾನಿ ಮತಯಾಚನೆ ಮಾಡಿರೋದನ್ನು ಕೂಡ ಪ್ರಸ್ತಾಪ ಮಾಡಿ BJPಯನ್ನ ಮುಜುಗರಕ್ಕೆ ತಳ್ತಾ ಇದೆ Congress. ಇದಲ್ಲದೆ ಪ್ರಜ್ವಲ್ ರೇವಣ್ಣ ಅವರ ಕುರಿತಾದ ಪೆನ್ ಡ್ರೈವ್ ಬಗ್ಗೆ ಹಾಸನ ಜಿಲ್ಲೆಯ BJP ಮುಖಂಡ ದೇವರಾಜೇಗೌಡ ಅವರು ಈ ಹಿಂದೆಯೇ ಎಚ್ಚರಿಕೆ ಕೊಟ್ಟಿದ್ರು. JDS ಜೊತೆ ಮೈತ್ರಿ ಬೇಡ ಅಂತ ಹೇಳಿದ್ರು. ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋಗಳು ಇರೋ ಪೆನ್ ಡ್ರೈವ್ ಸಿಕ್ಕಿದೆ, ಅವರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರೋ ಆರೋಪಗಳು, ಅದಕ್ಕಿರೋ ಸಾಕ್ಷ್ಯಗಳು ಕೂಡ ಇದೆ. ಹೀಗಾಗಿ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೆ ಮುಂದೆ BJPಗೆ ತುಂಬಾ ಮುಜುಗರ ಉಂಟಾಗೋ ಸಂಭವ ಎದುರಾಗುತ್ತೆ. ಅವರ ವಿಡಿಯೋಗಳೇ ಮುಂದೆ ನಮ್ಮ ವಿರುದ್ಧ ಬ್ರಹ್ಮಾಸ್ತ್ರವನ್ನಾಗಿ Congress ಬಳಸುತ್ತೆ. ಹೀಗಾಗಿ ಟಿಕೆಟ್ ಘೋಷಣೆ ಮಾಡೋಕ್ಕೂ ಮುಂಚೆ ಯೋಚನೆ ಮಾಡೋದು ಒಳ್ಳೇದು ಅಂತ BJP ವರಿಷ್ಠರಿಗೆ ಪತ್ರ ಕೂಡ ಬರೆದಿದ್ರು. ವಿಜಯೇಂದ್ರ ಅವರ ಗಮನಕ್ಕೂ ಕೂಡ ತಂದಿದ್ರು. ಅಷ್ಟಿದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಕೊಡಲಾಯಿತು. ಈ ವಿಚಾರವನ್ನು ಕೂಡ ಪ್ರಸ್ತಾಪಿಸಿ Congress ನಾಯಕರು BJPಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಅವರ ತಂದೆ HD Revanna ಅವರ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂದಿರುವುದರಿಂದ ಮಾಜಿ ಪ್ರಧಾನಿ HD Deve Gowda ಅವರಿಗೂ ಕೂಡ ಇದು ತೀವ್ರ ಮುಜುಗರ ಅನುಭವಿಸುವಂತಹ ಪರಿಸ್ಥಿತಿಗೆ ದೂಕಿದೆ. ಹಲವು ದಶಕಗಳ ಕಾಲ ರಾಜಕಾರಣದಲ್ಲಿ ಇಂತಹ ವಿಚಾರಗಳಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಇಲ್ಲದ ಹಾಗೆ ಕೆಲಸ ಮಾಡಿದ ದೇವೇಗೌಡರಿಗೆ 91ನೇ ವಯಸ್ಸಿನಲ್ಲಿ ಕುಟುಂಬದ ಸದಸ್ಯರಿಬ್ಬರ ಮೇಲೆ ಬಂದಿರೋ ಈ ಆರೋಪಗಳು ತುಂಬಾನೇ ಬೇಸರವನ್ನ ಮೂಡಿಸಿದೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಪ್ರಕರಣ ಬೆಳಕಿಗೆ ಬಂದ ಮೇಲೆ ಈ ವಿಚಾರದಲ್ಲಿ ಅವರು ಮೌನಕ್ಕೆ ಶರಣಾಗಿದ್ದಾರೆ. Congress ಗೆ ಈಗ ಒಂದು ಬ್ರಹ್ಮಾಸ್ತ್ರ ಸಿಕ್ಕ ಹಾಗಾಗಿದೆ. ಹೀಗಾಗಿ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಸ್ಥಳೀಯ ನಾಯಕರು ಗಮನಕ್ಕೆ ತಂದಿದ್ರೂ ಮೈತ್ರಿ ಅಭ್ಯರ್ಥಿಯಾಗಿ ಯಾಕೆ ಘೋಷಣೆ ಮಾಡಿದ್ರಿ? ಮಹಿಳೆಯರ ಬಗ್ಗೆ ಕಾಳಜಿ ಇದ್ದಿದ್ರೆ ಆಗ್ಲೇ ಪ್ರಜ್ವಲ್ ರೇವಣ್ಣ ವಿರುದ್ಧ ದೂರ್ ಕೊಡಬಹುದಾಗಿತ್ತಲ್ಲ.
BJP ಯಲ್ಲಿರೋ ಮಹಿಳಾ ನಾಯಕಿಯರು ಈಗ ಏನ್ ಮಾಡ್ತಿದ್ದಾರೆ? ದೇವರಾಜೇಗೌಡರು ಮಾಹಿತಿ ಕೊಟ್ಟಿದ್ರು ಯಾಕೆ ಸುಮ್ಮನಿದ್ರಿ? ಈ ಕುಕೃತ್ಯಕ್ಕೆ ಮೌನದ ಕುಮ್ಮಕ್ಕು ಕೊಟ್ಟಿದ್ಯಾಕೆ? ಮಿತ್ರ ಪಕ್ಷದ ಅಭ್ಯರ್ಥಿಯೇ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ರೂ ಈ ಮೌನ ಯಾಕೆ? ಎಲ್ಲ ಮಾಹಿತಿ ಗೊತ್ತಿದ್ದು ಮತ್ತೊಮ್ಮೆ ಸಂಸದರನ್ನಾಗಿ ಮಾಡಿ ರಕ್ಷಣೆ ನೀಡೋದಕ್ಕೆ BJP ಮುಂದಾಗಿದ್ಯಾ? ಸಂತ್ರಸ್ತರಾಗಿರೋ ಮಹಿಳೆಯರ ಪರ BJP ನಾಯಕರು ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂತ ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇದೆ. ಮಾಜಿ ಮುಖ್ಯಮಂತ್ರಿ HD Kumaraswamy ಕೂಡ ತಮ್ಮ ಸಹೋದರನ ಪುತ್ರನ ಪ್ರಕರಣದಲ್ಲಿ ಸ್ವಲ್ಪ ಖಡಕ್ಕಾಗಿ ಮಾತನಾಡಿದ್ದಾರೆ. ನಮ್ಮ ಕುಟುಂಬನೇ ಬೇರೆ, HD Revanna ಅವರ ಕುಟುಂಬನೇ ಬೇರೆ. ಹೀಗಾಗಿ ಈ ಪ್ರಕರಣದಲ್ಲಿ ದೇವೇಗೌಡರ ಕುಟುಂಬದ ಹೆಸರು ತರಬೇಡಿ. ಇದು ವೈಯಕ್ತಿಕ ವಿಚಾರವೇ ಹೊರತು ಕುಟುಂಬದ ವಿಚಾರ ಅಲ್ಲ. ಪ್ರಜ್ವಲ್ ವಿಚಾರದಲ್ಲಿ ಮಹಿಳೆಯರೊಂದಿಗೆ ತಪ್ಪಾಗಿದ್ರೆ ಖಂಡಿತ ಶಿಕ್ಷೆ ಆಗುತ್ತೆ. ದೇವೇಗೌಡರು ಮುಖ್ಯಮಂತ್ರಿ ಪ್ರಧಾನಿಯಾಗಿದ್ದಾಗ, ನಾನು ಮುಖ್ಯಮಂತ್ರಿಯಾಗಿದ್ದಾಗ ಲಕ್ಷಾಂತರ ಮಹಿಳೆಯರ ಜೊತೆ ಗೌರವಯುತವಾಗಿ ನಡ್ಕೊಂಡಿದೀವಿ, ಅನೇಕರನ್ನ ಕಷ್ಟದಿಂದ ಪಾರ್ ಮಾಡಿದೀವಿ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ಕುಟುಂಬದೊಂದಿಗೆ ಥಳುಕು ಹಾಕ್ಬೇಡಿ ಅಂತ ಹೇಳಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಲೈಂಗಿಕ ಕಿರುಕುಳ ವಿಡಿಯೋ ಪ್ರಕರಣದ ತನಿಖೆಗೆ SIT ರಚನೆಯಾದ ಬೆನ್ನಲ್ಲೇ ಪಕ್ಷದಿಂದಲೂ ಪ್ರಜ್ವಲ್ ರೇವಣ್ಣ ಅವರನ್ನ ಉಚ್ಚಾಟನೆ ಮಾಡೋದಕ್ಕೆ JDS ತೀರ್ಮಾನ ಮಾಡಿದೆ. JDS ನಲ್ಲೇ ಅನೇಕ ಶಾಸಕರಾಗಿರ್ಬೋದು, ಮುಖಂಡರಾಗಿರ್ಬೋದು ಈ ವಿಚಾರದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ, ಜೊತೆಗೆ ಒತ್ತಡವನ್ನು ಕೂಡ ಹಾಕ್ತಿದ್ದಾರೆ. ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ಒಳ್ಳೇದು ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಹೀಗಾಗಿ ಹುಬ್ಬಳ್ಳಿಯಲ್ಲಿ ನಡೆದಂತಹ JDS ಕೋರ್ ಕಮಿಟಿ ಸಭೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಪಕ್ಷದಿಂದ ಅಮಾನತು ಮಾಡೋ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ಮುಂದೆ ಕಾನೂನಿನ ಅಡಿಯಲ್ಲಿ ಈ ವಿಚಾರದಲ್ಲಿ ಯಾವ ರೀತಿ ತೀರ್ಪು ಬರುತ್ತೆ ಅನ್ನೋದನ್ನ ನೋಡ್ಕೊಂಡು ಒಂದ್ ವೇಳೆ ಪ್ರಜ್ವಲ್ ರೇವಣ್ಣ ಅವರ ತಪ್ಪು ಸಾಬೀತಾದ್ರೆ ಆಗ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅಂತ GT Deve Gowda ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಹೋದ್ ಕಡೆ ಬಂದ್ ಕಡೆ ನಿಂಬೆ ಹಣ್ಣು ಹಿಡಿದುಕೊಳ್ತಾ ಇದ್ದ HD Revanna ಹಾಗೆ ಅವರ ಪುತ್ರ ಈ ಪ್ರಜ್ವಲ್ ರೇವಣ್ಣ, ಈ ಹಿಂದೆ ಪ್ರಧಾನಿಯಾಗಿದ್ದ HD Deve Gowda ಅವರ ಪ್ರೀತಿಯ ಮೊಮ್ಮಗ, ಈತನ ಮೇಲೆ ಲೈಂಗಿಕ ವ್ಯಸನಿ ಅನ್ನೋ ಆರೋಪ ಕೇಳಿಬಂದಿದೆ. ಯಾಕಂದ್ರೆ ವೈರಲ್ ಆದ ವಿಡಿಯೋದಲ್ಲಿ ಒಂದಲ್ಲ ಎರಡಲ್ಲ ಅನೇಕ ಮಹಿಳೆಯರ ಜೊತೆ ಕಾಮುಕ ಕೃತ್ಯ ಎಸಗಿದ್ದಾನೆ ಅನ್ನೋ ಆರೋಪ ಇದೆ. ಪ್ರಜ್ವಲ್ ರೇವಣ್ಣ ಅವರ ಮುಖ ಸ್ಪಷ್ಟವಾಗಿ ಇಲ್ಲದೆ ಇದ್ರೂ ಕೂಡ ಇದರ ಸತ್ಯಾಸತ್ಯತೆ ಬಗ್ಗೆ ಪರಿಶೀಲನೆ ಆಗಬೇಕು ಅನ್ನೋ ಒತ್ತಾಯ ಕೇಳಿಬರ್ತಾ ಇದೆ. ಹಾಸನ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ JDS ಪಕ್ಷಕ್ಕೆ ಇದು ತೀವ್ರ ಮುಜುಗರಕ್ಕೆ ಕಾರಣವಾಗ್ಬಿಟ್ಟಿದೆ. ಈ ಪ್ರಕರಣದಿಂದ ಅಂತರ ಕಾಯ್ದುಕೊಳ್ಳೋ ಪ್ರಯತ್ನವನ್ನ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಪಕ್ಷಕ್ಕೆ ತೀವ್ರ ಮುಜುಗರ ಉಂಟಾದ ಹಿನ್ನೆಲೆಯಲ್ಲೇ ಪ್ರಜ್ವಲ್ ವಿರುದ್ಧ ಅಮಾನತು ಕ್ರಮ ಕೈಗೊಳ್ಳೋದಕ್ಕೆ ಶಿಫಾರಸು ಮಾಡಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈಗ 24 ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗುವಂತೆ ಸಿಆರ್ಪಿಸಿ 41A ಅಡಿಯಲ್ಲಿ SITಯಿಂದ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೆ ಮಾಜಿ ಸಚಿವ HD ರೇವಣ್ಣಗೆ ನೋಟಿಸ್ ಕೊಡಲಾಗಿದೆ. ಇನ್ನು JDS ನ ಕೆಲವು ನಾಯಕರು ಹಾಗೇನೆ Congress ನವರು ಕೂಡ ರೇವಣ್ಣ ಅವರನ್ನು ಕೂಡ JDS ನಿಂದ ಉಚ್ಚಾಟನೆ ಮಾಡಬೇಕು ಅನ್ನೋ ಆಗ್ರಹಗಳನ್ನು ಕೂಡ ಮಾಡ್ತಿದ್ದಾರೆ. Amit Shah ಅವರು ಕೂಡ ಮಾತನಾಡಿ, ಮಾತೃಶಕ್ತಿಗೆ ನಾವು ಗೌರವವನ್ನು ಕೊಡ್ತೀವಿ, ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಆದ್ರೆ ಇದೆಲ್ಲ ಗೊತ್ತಿದ್ರು Congress ಸರ್ಕಾರ ಇಲ್ಲಿ ತನಕ ಯಾಕೆ ಸುಮ್ಮನಿದೆ, ಯಾಕೆ ಕ್ರಮ ಕೈಗೊಂಡಿಲ್ಲ, ಕಾನೂನು ಸುವ್ಯವಸ್ಥೆ ಸರಿಯಾಗಿ ಇಟ್ಕೊಂಡಿಲ್ಲ ಅನ್ನೋ ಆರೋಪವನ್ನ ಮಾಡ್ತಾ ರಾಜ್ಯ ಸರ್ಕಾರವನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದ್ರು. ಇನ್ನು BJP ನಾಯಕರು ಕೂಡ ಅನೇಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಸಂಸದರಾಗಿದ್ದು Congress ಹಾಗೆ JDS ಮೈತ್ರಿಯ ಸಂದರ್ಭದಲ್ಲಿ ನೀವು ಪ್ರಚಾರ ಮಾಡಿ ಗೆಲ್ಲಿಸಿದ ಸಂಸದ ಪ್ರಜ್ವಲ್ ರೇವಣ್ಣ, ಇದಕ್ಕೆ ನೀವೇ ಪ್ರತಿಕ್ರಿಯೆ ಕೊಡಬೇಕೇ ಹೊರತು ನಾವಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಇನ್ನು ಈ ವಿಚಾರದಲ್ಲಿ JDS ಹಾಗೆ Congress ಕಾರ್ಯಕರ್ತರ ನಡುವೆ ಗಲಾಟೆಗೂ ಕೂಡ ಕಾರಣ ಆಯಿತು. ಕೈ ಕಾರ್ಯಕರ್ತರು JDS ಕಾರ್ಯಕರ್ತರನ್ನ ಒಂದು ರೀತಿ ಪ್ರವೋಕ್ ಮಾಡೋ ರೀತಿಯಲ್ಲಿ ಮಾತನಾಡಿ ಕೈ ಕೈ ಮಿಲಾಯಿಸೋ ಹಂತಕ್ಕೂ ಕೂಡ ಹುಬ್ಬಳ್ಳಿಯಲ್ಲಿ ನಿನ್ನೆ ತುಂಬಾನೇ ಗಲಾಟೆ ಆಯಿತು.
Prajwal Revanna Video ನೋಡಿ ಅಲ್ಲಿ. JDS ಅಧಿಕಾರ, ಲೇ ಬಾಲೆ. ನಿಮ್ ಪ್ರಜ್ವಲ್ ರೇವಣ್ಣ ವಿಡಿಯೋ ನೋಡುವಲೆ. ಲೇ, ನಿಮ್ ಪ್ರಜ್ವಲ್ ರೇವಣ್ಣ ವಿಡಿಯೋ ನೋಡುಗ್ಲೇ.
ನಂತರ ಪೊಲೀಸರು ಮಧ್ಯ ಪ್ರವೇಶಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ರು. ಒಟ್ನಲ್ಲಿ ಈ ಪ್ರಕರಣ ಇನ್ನು ಮುಂದೆ ಯಾವ ರೀತಿಯಾದಂತಹ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕು. ಜೊತೆಗೆ 24 ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಈಗಾಗಲೇ SIT ನೋಟಿಸ್ ಕೊಟ್ಟಿರೋದ್ರಿಂದ ವಿದೇಶಕ್ಕೆ ಹೋಗಿರೋ ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾರಾ, ರೇವಣ್ಣ ಕೂಡ ವಿಚಾರಣೆಗೆ ಹಾಜರಾಗ್ತಾರಾ ಕಾದು ನೋಡಬೇಕು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಮೈತ್ರಿಯಿಂದ BJPಗಂತೂ ದೊಡ್ಡ ಮಟ್ಟದಲ್ಲೇ ಮುಜುಗರ ಉಂಟಾಗಿದೆ. ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಯಾವುದೇ ಮಾರ್ಗಗಳು ಕಾಣಿಸ್ತಾ ಇಲ್ಲ.